ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡದೆ ಕೂಲಿಗಾರರನ್ನ ಗ್ರಾಮ ಪಂಚಾಯಿತಿಗೆ ಅಲೆದಾಡಿಸ್ತಾ ಇರುವಂತಹ ಕ್ರಮವನ್ನು ಖಂಡಿಸಿ ಹಾಗೂ ಕಾಯಕ ಬಂಧುಗಳಿಗೆ ಪ್ರೋತ್ಸಾಹ ಧನ ನೀಡಬೇಕು ಅಂತ ಒತ್ತಾಯಿಸಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ವತಿಯಿಂದ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಲಾಯಿತು. ತಾಲೂಕು ಪಂಚಾಯತ್ ಕಚೇರಿ ಎದುರು ಜಮಾಯಿಸಿದ ಸಂಘಟನೆಯ ಪದಾಧಿಕಾರಿಗಳು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿ ಮಾತನಾಡಿ, ತಾಲೂಕಿನ ದೊಡ್ಡರಸಿನಕೆರೆ ಗ್ರಾಮ ಪಂಚಾಯತ್ನಲ್ಲಿ ಪ್ರಸ್ತುತ ವರ್ಷ ಇಪ್ಪತ್ತರಿಂದ ಮೂವತ್ತು ದಿನಗಳು ಮಾತ್ರ ಕೆಲಸ ನೀಡಿದ್ದು, ಕಾಯ್ದೆಯಲ್ಲಿ ನೂರು ದಿನಗಳು ಕೆಲಸ ನೀಡಬೇಕೆಂಬ ಕಾನೂನು ಇದ್ರೂ ಮೂರು ವರ್ಷಗಳಿಂದ ನೂರು ದಿನಗಳು ಸರಿಯಾಗಿ ಕೆಲಸ ಕೊಟ್ಟಿಲ್ಲ ಅಂತ ಆರೋಪಿಸಿದರು. ಈ ವರ್ಷವೂ ಎಸ್ಟಿಮೇಟ್ ಆಗಿಲ್ಲ, ಕ್ರಿಯಾ ಯೋಜನೆ ಪಟ್ಟಿ ಬಂದಿಲ್ಲ ಅಂತ ಅಧಿಕಾರಿಗಳು ಹಲವಾರು ಸಬೂಬು ಹೇಳಿಕೊಂಡು ದಿನ ದೂಡ್ತಾ ಇರುವ ಕ್ರಮ ಸರಿಯಿಲ್ಲ ಹಾಗೂ ಕಾಯಕ ಬಂಧುಗಳಿಗೆ ಸರ್ಕಾರ ಆದೇಶ ಮಾಡಿದ ದಿನದಿಂದ ಇಂದಿನವರೆಗೆ ಕಾಯಕ ಬಂಧುಗಳಿಗೆ ಪ್ರೋತ್ಸಾಹ ಧನ ನೀಡಿಲ್ಲ, ಈ ಕೂಡಲೇ ಪ್ರೋತ್ಸಾಹ ಧನ ನೀಡಬೇಕು ಅಂತ ಒತ್ತಾಯ ಮಾಡಿದರು.
ಲಾಸ್ಟ್ ಇಯರ್ ಅಂದ್ರೆ ಸರ್ ಈಗ ಬರ್ಬೇಕಲ್ಲ ಸರ್. ಈಗ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸರ್ ಬಹುತೇಕ ಕಾಯಕ ಬಂಧುಗಳಿಗೆಲ್ಲ ಕೊಟ್ಟೈತೆ ಇಲ್ಲಿಗೆ ಸರ್. ಹಂಗಲ್ಲ ಸರ್, ನಮ್ದು ಅದೆಲ್ಲ ಪ್ರಶ್ನೆ ಸರ್. ಈಗ ಇದನ್ನ ಸರ್ ಎಷ್ಟೊತ್ತಿ ನಾವು ತಾಲೂಕು ಜಿಲ್ಲಾ ಪಂಚಾಯತಿ ಮುಂದೆ ಹತ್ತಾರು ಬಾರಿ ಸಿ ಒಗಳಿಗೆ ಹೇಳಿದ್ದೀವಿ. ಅವರು ಸೀರಿಯಸ್ ಆಗಿ ಮೂರು ತಿಂಗಳಿಂದ ಪ್ರೊಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಚೆನ್ನಾಗಿ ಬೈದು ಎಲ್ಕೆ ಹೇಳಿದ್ದಾರೆ. ಏನಂತ, ನೀವು ಪ್ರೋತ್ಸಾಹಧನ ನಮ್ಮ ಮನೆಯಿಂದ ಕೊಡ್ತಾ ಇಲ್ಲ, ಅವ್ರ ಮನೆಯಿಂದ ಕೊಡೋ ಕೆಲಸ ಮಾಡ್ತಕ್ಕಂಥ ಅವ್ರನ್ನ ಶ್ರಮಕ್ಕೆ ತಕ್ಕಂತ ನೀವು ಪ್ರತಿಫಲ ಕೊಡಬೇಕು ಅಂತ ಪ್ರೋತ್ಸಾಹಧನ ಕೊಡಿ ಅಂತ. ನೀವೇ ಹೇಳಿ ಸರ್, ಪ್ರೋತ್ಸಾಹಧನ ಎಷ್ಟು ತಿಂಗಳಲ್ಲಿ ಎಷ್ಟು ದಿನಗಳಲ್ಲಿ ಕೊಡಬೇಕು ಅಂತ ಸಂಬಂಧಪಟ್ಟಂತ ಇಲ್ಲಿ ಪ್ರೋತ್ಸಾಹಧನ ಅಧಿಕಾರಿಗಳು ಇದಾರಲ್ಲ ಸರ್, ರಚನೆ ಯಾರು ಇರ್ಬೇಕು ಅಂತ ಕಂಪ್ಯೂಟರ್ ಆಪರೇಟರ್ ಇದ್ದಾರಲ್ಲ, ಆ ಶ್ವೇತಾ ಇದ್ದಂಗೆ ಇಲ್ಲಿ ಇದಾರಲ್ಲ ಸರ್, ಅವ್ರು ಕರ್ಸಿ.
ಜಿಲ್ಲಾ ಉಪಾಧ್ಯಕ್ಷೆ ಶೋಭಾ ಮಾತನಾಡಿ, ನಮೂನೆ ಆರು ಸಲ್ಲಿಸಿದ ತಕ್ಷಣ ಸ್ವೀಕೃತಿಯನ್ನ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನೀಡಬೇಕು. ಎನ್ಎಂಆರ್ ಮುಗಿದ ತಕ್ಷಣ ಮತ್ತೊಂದು ಎನ್ಎಂಆರ್ ಪಡೆದು ಕೆಲಸ ಕೊಡುವಂತಾಗಬೇಕು. ಕಾಯಕ ಬಂಧುಗಳ ಹತ್ತಿರ ಹಾಕಿಸಿರುವ ನಾಮಫಲಕದ ಹಣವನ್ನು ತಕ್ಷಣ ಕಾಯಕ ಬಂಧುಗಳ ಹತ್ತಿರ ಹಾಕಿಸಿರುವ ನಾಮಫಲಕದ ಹಣವನ್ನು ತಕ್ಷಣ ಕಾಯಕ ಬಂಧುಗಳಿಗೆ ಪಾವತಿಸಬೇಕೆಂದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿದರು.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಸಮಾಜದಲ್ಲಿರುವ ಎಲ್ಲ ಕಟ್ಟಕಡೆಯ ಜನರಿಗೆ ಭರವಸೆಯನ್ನ ತಂದುಕೊಟ್ಟಿರುವಂಥದ್ದು. ಆದರೆ ಈ ಮದ್ದೂರು ತಾಲೂಕು ಡಿಎಕೆರೆ ಗ್ರಾಮ ಪಂಚಾಯತಿ ಒಳಗಡೆ ಎರಡ್ ಸಾವಿರದ ಹದಿನಾರನೇ ಸಾಲಿನಿಂದ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೂ ಜನವಾದಿ ಮಹಿಳಾ ಸಂಘಟನೆ ಅಲ್ಲಿಂದ ಇಲ್ಲಿ ತನಕ ಒಂದು ಅವರಿಗೆ ತರಬೇತಿಯನ್ನ ಕೊಟ್ಟು ಅವ್ರಿಗೆ ಅರಿವನ್ನ ಮೂಡಿಸಿ ಅವ್ರಿಗೆ ಜೀವನಕ್ಕೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ಅಲ್ಲಿಂದ ಇಲ್ಲಿ ತನಕನೂ ಕೂಡ ನಾವು ನೂರ್ ದಿನ ಕೆಲಸ ತಗೊಳ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನೂರ್ ದಿನ ತಕೊಂಡಿಲ್ಲ ಅಂತ ಹೇಳಿದ್ರು ಐವತ್ ಪರ್ಸೆಂಟ್ ಕೆಲಸ ಕೊಟ್ಟಿದ್ರುವೆ ನಮ್ಗೆ ಅಲ್ಲಿಂದ ಇಲ್ಲಿ ತನಕ ಇದ್ದಂತ ಅಧಿಕಾರಿಗಳು ಮತ್ತೆ ಸ್ಥಳೀಯ ಸಿಬ್ಬಂದಿಗಳು ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಿಂದ ಬಂದಿರುವಂತ ಪಿ ಡಿ ಒ ಮತ್ತೆ ಸಿಬ್ಬಂದಿಗಳು ಜನರುಗಳಿಗೆ ಕೆಲಸ ಕೊಡ್ಲಿಕ್ಕೆ ನಿರಾಕರಣೆಯನ್ನ ಮಾಡ್ತಾ ಇದ್ದಾರೆ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ತಾಲೂಕು ಪಂಚಾಯತ್ ಇಒ ರಾಮಲಿಂಗಯ್ಯ ಮನವಿ ಸ್ವೀಕರಿಸಿ ಮಾತನಾಡಿ, ನಿಮ್ಮ ಬೇಡಿಕೆಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರವಾಗಿ ಬಗೆಹರಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು.
ನಮಗೆಲ್ಲ ಬರೀ ಮಳವಳ್ಳಿಯವ್ರ ಲೀಡ್ರಿಗೆ ಸಾಕಷ್ಟು ಸಮಸ್ಯೆಗಳಿದೆ ಅಂತ ಮೇಡಮ್ ಅವರು ಕೂಡ ಮಾತಾಡಿದ್ದಾರೆ. ಈಗ ಅವರು ಕೂಡ ಗಮನಕ್ಕೆ ತಂದರು. ನಾನು ಹೇಳೋದಿಷ್ಟೇ, ಇದು ನನಗೆ ಒಂದು ಇದೇ ತಾನೇ ಬಂದು ಒಂದು ಮೂರು ತಿಂಗಳಾಗಿದೆ. ನಮಗೂ ಕೂಡ ಸಮಸ್ಯೆಗಳು ಕೂಡ ಅಷ್ಟೊಂದು ಇಲ್ಲಿ ನಡೀತಾ ಇದೆ ಅಂತ ನಾನಾದರೂ ತಿಳ್ಕೊಂಡಿದ್ದೆ. ಯಾರೂ ಏನು ಕೇಳಿ ಬರ್ದೇನೆ ಇರೋದ್ರಿಂದ.
ಶೋಭಾ, ಪಿಕೆ ಲತಾ, ಮೀನಾಕ್ಷಮ್ಮ, ಜಯಮ್ಮ, ವಿಶಾಲ, ರೇಣುಕಮ್ಮ, ಸುಶೀಲಾ ಸೇರಿದಂತೆ ಇತರರು ಹಾಜರಿದ್ದರು.